ಏನಂತ ಕಮೆಂಟ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ನನಗೆ ಕನಸಲ್ಲಿ ಪದೇ ಪದೇ ಇಷ್ಟಲಿಂಗ ಅಂದ್ರೆ ಶಿವಲಿಂಗ ಕೈಯಿಂದ ಬಿದ್ದು ಒಡೆದು ಹೋಗ್ತಾ ಇದೆ. ಅದನ್ನು ನಾನು ಕೈಯಲ್ಲಿ ಪುನಃ ತೆಗೆದುಕೊಂಡ್ರೂ ಕೂಡ ಅದು ಭಿನ್ನವಾಗ್ತಾ ಇದೆ. ಇದಕ್ಕೆ ಕಾರಣ ಏನು, ಯಾಕೆ ಈ ರೀತಿಯಾಗಿ ಸ್ವಪ್ನ ಬೀಳ್ತಾ ಇದೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಷಯದ ಜೊತೆಗೆ ಸ್ವಪ್ನದಲ್ಲಿ ವಿಶೇಷವಾಗಿ ದೇವರಿಗೆ ಸಂಬಂಧಪಟ್ಟಂತಹ ಮೂರ್ತಿಗಳು, ದೇವರ ಸೂಚಕವಾದಂತಹ ಆಯುಧಗಳು, ಕೈಯಲ್ಲಿ ಹಿಡಿದಿರ್ತಕ್ಕಂಥ ಸುದರ್ಶನ ಚಕ್ರ, ತ್ರಿಶೂಲ, ಶಂಖ ಇತ್ಯಾದಿ ಏನು ಈ ಆಯುಧಗಳನ್ನು ಕೂಡ ಹಿಡಿದಿರ್ತಾರೆ. ಅವುಗಳಿಗೆ ಸಂಬಂಧಪಟ್ಟಂತೆ ಅವು ಮುರಿಯುವಂತೆ ಅಥವಾ ಭಿನ್ನವಾಗುವಂತೆ, ಮುರಿಯೋದು ಅಂದ್ರೆ ಪುಡ್ಪುಡಿ ಆಗೋದು ಅಥವಾ ಕೆಳಗೆ ಬಿದ್ದು ತುಂಡಾಗ್ತಕ್ಕಂಥದ್ದು, ಎರಡು ಮೂರು ಭಾಗ ಇತ್ಯಾದಿ. ಭಿನ್ನವಾಗೋದು ಅಂದ್ರೆ ಏನು, ಅದರಲ್ಲಿ ಬಿರುಕು ಬರ್ತಕ್ಕಂಥದ್ದು. ಈ ರೀತಿಯಾದಂಥ ದೃಶ್ಯಾವಳಿಗಳು ಅದು ಫೋಟೋದಲ್ಲಾಗಿರ್ಬೋದು, ವಿಗ್ರಹದಲ್ಲಾಗಿರ್ಬೋದು, ಮೂರ್ತಿಗಳಲ್ಲಾಗಿರ್ಬೋದು, ಮರದಿಂದ ಮಾಡಿರ್ತಕ್ಕಂಥ ಮೂರ್ತಿಗಳಲ್ಲಾಗಿರ್ಬೋದು, ಕಲ್ಲಿಂದ ಮಾಡಿರ್ತಕ್ಕಂಥ ಶಿಲೆಯಲ್ಲಾಗಿರ್ಬೋದು, ಹಾಗೆಯೇ ತಾಮ್ರ ಪಂಚಲೋಹಗಳಿಂದ ಮಾಡಿರ್ತಕ್ಕಂತಹ ಮೂರ್ತಿಗಳಲ್ಲಾಗಿರ್ಬೋದು, ಬಿರುಕು ಬರ್ತಕ್ಕಂಥದ್ದು, ಶಿಥಿಲಗೊಳ್ತಕ್ಕಂಥದ್ದು, ಬಣ್ಣ ಬದಲಾಗ್ತಕ್ಕಂಥದ್ದು, ಈ ರೀತಿಯಾಗಿ ಸ್ವಪ್ನದಲ್ಲಿ ಒಟ್ಟಾರೆಯಾಗಿ ದೇವರಿಗೆ ಸಂಬಂಧಪಟ್ಟಂತಹ ವಸ್ತುಗಳು, ವಿಷಯಗಳು ಇವುಗಳು ಸ್ವಪ್ನದಲ್ಲಿ ಭಿನ್ನವಾಗುವಂತೆ ಅಥವಾ ಮುರಿದು ಹೋಗುವಂತೆ, ಹಾನಿಗೆ ಒಳಗಾಗುವಂತೆ ಸ್ವಪ್ನಗಳು ಬೀಳ್ತಾ ಇದ್ರೆ ಏನರ್ಥ? ಇದು ಯಾವ ವಯಸ್ಸಿನಲ್ಲಾದ್ರೂ ಬೇಕಾದ್ರೆ ಆಗಿರ್ಬೋದು, ಸ್ತ್ರೀಯರಲ್ಲಾಗಿರ್ಬೋದು, ಪುರುಷರಲ್ಲಾಗಿರ್ಬೋದು, ಅವರು ನಾಸ್ತಿಕರೋ ಆಸ್ತಿಕರೋ ಯಾರು ಬೇಕಾದ್ರೂ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಸ್ವಪ್ನ ಬೀಳ್ತಾ ಇದ್ರೆ ಏನರ್ಥ? ಈಗ ಯಾರು ಕಮೆಂಟ್ ಮಾಡಿದ್ರು ಅವರ ವಿಷಯಕ್ಕೆ ಹೇಳ್ಬಿಡೋಣ. ಈಗ ಯಾವೊಬ್ಬ ಮನುಷ್ಯನ ಹಸ್ತದಿಂದ ಕನಸಲ್ಲಿ ಸರಿ ಶಿವಲಿಂಗ ಬೀಳುವಂತೆ ಆಗತ್ತೆ, ಇಷ್ಟಲಿಂಗ ಬೀಳುವಂತೆ ಆಗತ್ತೆ, ಒಡೆದೋಗುತ್ತೆ, ಅದು ಮತ್ತೆ ತೆಗೆದುಕೊಂಡ್ರೂ ಕೂಡ ಭಿನ್ನವಾಗತ್ತೆ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಇದಕ್ಕೆ ಒಂದೇ ಒಂದು ಕಾರಣ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ಹಲವು ಕಾರಣ ಇರ್ತವೆ. ಅದರಲ್ಲಿ ಕೆಲವೊಂದು ಹೇಳ್ತಾರೆ. ಏನು, ಈಗ ಯಾರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ, ಆ ಪೂಜೆ ಕೈಂಕರ್ಯದ ಶ್ರೇಷ್ಠತೆಯ ಹಂತ ಇನ್ನೂ ಕೂಡ ಉತ್ಕೃಷ್ಟಕ್ಕೆ ಸಾಗಬೇಕು ಅಂದರೆ ಆ ಮನುಷ್ಯನ ಭಕ್ತಿ ಎಷ್ಟು ಅಚಲವಾಗಿದೆ, ಎಷ್ಟು ದೃಢವಾಗಿದೆ, ಆ ಮನುಷ್ಯನಲ್ಲಿ ಎಷ್ಟರ ಮಟ್ಟಿಗೆ ಭಕ್ತಿ ಎಂಬತಕ್ಕಂಥದ್ದು ನೆಲೆಯಾಗಿದೆ, ಭಗವಂತನ ಪ್ರತಿ ನಂಬಿಕೆ ಎಂಬತಕ್ಕಂಥದ್ದು ಎಷ್ಟರ ಪ್ರಮಾಣದಲ್ಲಿ ಅಗಾಧವಾಗಿದೆ ಎಂಬತಕ್ಕಂಥ ಪರೀಕ್ಷೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಯಾವಾಗ ನೀವು ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ದು ನಿಮ್ಮಲ್ಲಿ ಒಳ್ಳೆತನವಿದ್ದು ಶುದ್ಧ ಆಚರಣೆಗಳನ್ನು ಮಾಡ್ತಾ ಮಂತ್ರ ಜಪತಪಗಳನ್ನಾದ್ರೂ ಮಾಡಿ ಹಾಗೆಯೇ ಪ್ರಾರ್ಥನೆಯನ್ನಾದ್ರೂ ಕೂಡ ಮಾಡ್ತಾರೆ, ನಿಮಗೆ ಶ್ರೇಯಸ್ಕರ ಮತ್ತು ಶ್ರೇಷ್ಠತೆ ಅಥವಾ ಉತ್ಕೃಷ್ಟತೆ, ಉನ್ನತಿ, ಪ್ರಮೋಷನ್ ಅಂತ ಏನ್ ಕೆಲಸ ಕಾರ್ಯಗಳಲ್ಲಿ ಕರಿತೀವಿ ಸರ್ಕಾರಿ ಹುದ್ದೆಗಳಲ್ಲಿ, ಹಾಗೆಯೇ ಆಧ್ಯಾತ್ಮಿಕದಲ್ಲಿ ಉನ್ನತಿ ಪ್ರಮೋಷನ್ ನಿಮ್ಗೆ ಸಿಗ್ಬೇಕಂದ್ರೆ ಅಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಭಕ್ತಿ ಎಂಬತಕ್ಕಂಥದ್ದು ಎಷ್ಟು ದೃಢವಾಗಿದೆ, ಭಗವಂತನ ಪ್ರತಿ ನಂಬಿಕೆ ಎಂಬತಕ್ಕಂಥದ್ದು ಎಷ್ಟು ನಿಶ್ಚಲವಾಗಿದೆ ಎಂಬತಕ್ಕಂಥ ಪರೀಕ್ಷೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಮನಸ್ಸನ್ನ ಡೋಲಾಯಮಾನವಾಗಿ ಮಾಡಲು ಭಗವಂತನೇ ಮಾಡ್ತಾನ ಆ ರೀತಿ. ಶಿವಲಿಂಗ ಕೈಯಂತೆ ಬಿದ್ದಂತೆ ಆಗೋದು, ನೀರಿನಲ್ಲಿ ಮುಳುಗದಂತೆ ಆಗೋದು, ಅಥವಾ ಒಡೆದೋಗುವಂತೆ ಆಗ್ತಕ್ಕಂಥದ್ದು, ಈ ರೀತಿಯಾಗಿ ಏನಾಗ್ತಾ ಇದೆ ಅಂತಂದ್ರೆ ಅಂತ ಸಂದರ್ಭದಲ್ಲಿ ನಿಮ್ಮ ಭಕ್ತಿಯಲ್ಲಿ ಇನ್ನೂ ಕೂಡ ಹುಸಿ ಇದೆಯೋ ಅಂದ್ರೆ ಹಣ್ಣಾಗಿಲ್ಲ, ಇನ್ನು ಹೀಚಾಗಿದೆ, ಕಾಯಾಗಿದೆ ಅಂದ್ರೆ ಆ ಭಕ್ತಿಯಲ್ಲಿ ಅಂತ ಒಂದು ದೃಢ ನಂಬಿಕೆ, ವಿಶ್ವಾಸ, ಭಗವಂತನ ಪ್ರತಿ ಆ ಒಂದು ಸಮರ್ಪಣೆ ಎಂಬತಕ್ಕಂಥದ್ರಲ್ಲಿ ಏನಾದ್ರೂ ಕೊರತೆ ಇದೆಯೋ ಎಂಬತಕ್ಕಂಥದ್ದನ್ನ ಅವಶ್ಯವಾಗಿ ಪರೀಕ್ಷಿಸ್ತಾರೆ. ಇದು ಒಂದು ವಿಧಾನ. ಎರಡನೇದಾಗಿ, ಯಾವಾಗ ನಿಮ್ಮ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಕ್ಕಂಥದ್ದಿರುತ್ತೆ, ಆ ಸಂದರ್ಭದಲ್ಲಿ ಕರ್ಮ ಫಲಗಳು ಎಂಬತಕ್ಕಂಥದ್ದು ನಿಮಗೆ ಎದುರಾದ ಕರ್ಮಫಲಗಳು ಎಂಬತಕ್ಕಂಥದ್ದು ನಿಮಗೆ ಎದುರಾದಂತಹ ಸಂದರ್ಭದಲ್ಲಿ ಆಗ ನೀವು ಎಂಥ ಭಕ್ತಿಯ ಆಚರಣೆಯನ್ನ ಮಾಡ್ತಾ ಇದ್ರು ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಮುನ್ನ ಮಾಡಿರ್ತಕ್ಕಂಥ ಪಾಪದ ಗಂಟು ಎಂಬತಕ್ಕಂಥದ್ದು ಎದುರಿಗೆ ಬಂದಾಗ ನೀನು ಪೂಜೆ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ನೀನು ತಟಸ್ಥಗೊಳಿಸಬೇಕು ಮತ್ತು ಪೂರ್ವ ಜನ್ಮದಲ್ಲಿ ಏನು ಮಾಡಿದ್ದೆ ಅದರ ಫಲವನ್ನು ನೀನು ಅನುಭವಿಸಲು ಸಿದ್ಧನಾಗಬೇಕು ಎಂಬತಕ್ಕಂಥ ಸೂಚನೆಗಳು ಕೂಡ ಲಭ್ಯವಾಗ್ತಾವೆ. ಮುನ್ನ ಮಾಡಿದಂಥದ್ದು ಕೂಡ ಯಾವುದೇ ಲೆಕ್ಕಾಚಾರ ಇಲ್ಲದೆ ಹಾಗೆ ಚಿತ್ತವಾಗುವುದಿಲ್ಲ, ಮುಕ್ತವಾಗುವುದಿಲ್ಲ, ಕಳೆದು ಹೋಗುವುದಿಲ್ಲ. ಲೆಕ್ಕಾಚಾರ ಅವಶ್ಯವಾಗಿ ಆಗಿಯೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರೆ ಆ ಧಾರ್ಮಿಕದ ಕಾರ್ಯ ಕಾರಣದಿಂದ ನಿಮ್ಮಲ್ಲಿ ಭಕ್ತಿ, ಒಳ್ಳೆ ಗುಣ, ನಡತೆ, ಆಚರಣೆ ಈ ಜನ್ಮದಲ್ಲಿ ಇರುವ ಕಾರಣದಿಂದ ಭಗವಂತ ನಿಮ್ಮ ಜೀವ ನಿಮಗೆ ಸೂಚನೆ ಕೊಟ್ಟಿರೋದು ಗೊತ್ತಾಗೋದಿಲ್ಲ, ಅಷ್ಟೊಂದು ಜ್ಞಾನ ಇರೋದಿಲ್ಲ, ತಿಳುವಳಿಕೆ ಇರೋದಿಲ್ಲ. ಆದ್ರೂ ಕೂಡ ನಿಮ್ಮ ಜೀವಾತ್ಮಕ್ಕೆ ಸೂಚನೆಯನ್ನು ಕೊಡ್ತಾನೆ. ಯಾಕೆಂದ್ರೆ ಜೀವಾತ್ಮ ಆತ್ಮ ಎಂಬತಕ್ಕಂಥದ್ದು ನಾನು ಈ ಜನ್ಮದಲ್ಲಿ ಈ ಕಾರ್ಯವನ್ನು ಮಾಡ್ತೇನೆ, ಈ ವಯಸ್ಸಿಗೆ ಇಂಥದ್ದನ್ನು ಅನುಭವಿಸ್ತೇನೆ, ಸುಖವನ್ನು ಅನುಭವಿಸ್ತೇನೆ, ದುಃಖವನ್ನು ಅನುಭವಿಸ್ತೇನೆ, ಲೆಕ್ಕಾಚಾರವನ್ನು ಅನುಭವಿಸ್ತೇನೆ, ಕಷ್ಟವನ್ನು ಅನುಭವಿಸ್ತೇನೆ, ಇಂಥದ್ದು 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 ಎಲ್ಲ ಒಪ್ಕೊಂಡು ಬಂದಿರೋದು.
ಆಯ್ತಪ್ಪ ನಿನ್ನ ಸಮಯ ಇಂಥದ್ದು ಬಂದಿದೆ, ಆಯ್ತಮ್ಮ ಇಂಥ ಸಮಯ ನಿನಗೆ ಬಂದಿದೆ. ಈ ಸೂಚನೆಯನ್ನು ಭಗವಂತ ಕೊಟ್ಟು, ಭಗವಂತ ಇಲ್ಲದಿರ್ತಕ್ಕಂಥ ಸಮಯನೇ ಇಲ್ಲ ನಮ್ಮ ಜೊತೆ, ಎಲ್ಲ ಸದಾ ಕಾಲ ಭಗವಂತ ಇರ್ತಾನೆ. ಹಾಗಿದ್ದಾಗ ಆ ಇಷ್ಟಲಿಂಗ ಒಡೆದೋಗ್ತಕ್ಕಂಥದ್ದಾಗಿರ್ಬೋದು, ಬೀಳ್ತಕ್ಕಂಥದ್ದಾಗಿರ್ಬೋದು, ನೀನು ಭಕ್ತಿ ಆಚರಣೆಯನ್ನು ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಕರ್ಮಫಲ ಎಂಬತಕ್ಕಂಥದ್ದು ನಿನಗೆ ಎದುರಾಗುತ್ತೆ. ಅದನ್ನ ನೀನು ಅವಶ್ಯವಾಗಿ ಆ ಒಂದು ಕರ್ಮ ಫಲವನ್ನ ಅನುಭವಿಸ್ಬೇಕು ಅಥವಾ ಅದರಲ್ಲಿ ನಡೀಬೇಕು, ಜೀವನವನ್ನು ಸಾಗಿಸ್ಬೇಕು ಎಂಬತಕ್ಕಂಥ ಸಂದೇಶವನ್ನು ಕೊಡ್ತಾರೆ. ಇದು ದೈವಿಕ ಆಚರಣೆಯನ್ನು ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ಜೀವಾತ್ಮಕ್ಕೆ ಸು ಸಿಗ್ತಕ್ಕಂಥ ಸೂಚನೆ. ಇದು ಎರಡಾಯ್ತು. ಮೂರನೇ ವಿಧಾನದಲ್ಲಿ ನೋಡೋದಾದ್ರೆ, ಯಾವಾಗ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡ್ಲಾಗ್ತಾ ಇರುತ್ತೆ ನಿಮ್ಮ ಮೇಲೆ, ಯಾವುದು ಕಾರಣವಶ ದೋಷ ಇರ್ಬೋದು, ಹೊಟ್ಟೆ ಕಿಚ್ಚಿಗಿರ್ಬೋದು, ಹಾನಿ ಮಾಡ್ಲಿ ಇರ್ಬೋದು. ಆ ಸಂದರ್ಭದಲ್ಲಿ ತಾಂತ್ರಿಕ ಕ್ರಿಯೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ತಾಂತ್ರಿಕ ಕ್ರಿಯೆಗಳ ಆತ್ಮಗಳು ಆ ಮನುಷ್ಯನ ಮೇಲೆ ದಾಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ತಾಂತ್ರಿಕ ಆತ್ಮಗಳು ಮನುಷ್ಯನ ಮೇಲೆ ದಾಳಿ ಮಾಡ್ತಕ್ಕಂಥ ಸಂದರ್ಭದ ಮೇಲೆ ಸಂದರ್ಭದಲ್ಲಿ ನಿನ್ನ ದೈವಿಕ ಆಚರಣೆಗೆ ಧಕ್ಕೆಯಾಗಲಿದೆ, ಹಾನಿಯಾಗಲಿದೆ, ನಿನ್ನ ದೈವ ಆಚರಣೆ ಮೇಲೆ ಪ್ರಹಾರವಾಗಲಿದೆ, ದಾಳಿಯಾಗಲಿದೆ, ನಿನ್ನ ದೈವಿಕ ಆಚರಣೆ ಡೋಲಾಯಮಾನವಾಗಲಿದೆ. ಕಾರಣ ಅದಕ್ಕೆ ವಿರುದ್ಧವಾದಂತಹ ಯಾವುದೋ ಒಂದು ಕಾರ್ಯ, ಶಕ್ತಿ, ಘಟನೆ ಎಂಬತಕ್ಕಂಥದ್ದು ನಿನ್ನ ಜೀವನದಲ್ಲಿ ಪ್ರವೇಶವನ್ನು ಮಾಡ್ತಾ ಇದೆ. ನೀನು ಎಚ್ಚೆತ್ತುಕೋ ಎಂಬತಕ್ಕಂಥ ಸೂಚನೆಯನ್ನು ಕೂಡ ಭಗವಂತ ಕೊಡ್ತಕ್ಕಂಥದ್ದಾಗತ್ತೆ. ಶಿವಲಿಂಗ ಕೈಯಿಂದ ಬೀಳ್ತಕ್ಕಂಥದ್ದು ಅಥವಾ ಇಷ್ಟಲಿಂಗ, ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತೀರಿ, ಇಲ್ಲಾಂದ್ರೆ ಶಿವಲಿಂಗ ಸಾಧ್ಯನೇ ಇಲ್ಲ ಕಾಣಿಸ್ಕೊಳ್ಳಿಕ್ಕೆ. ಆ ಸಂದರ್ಭದಲ್ಲಿ ಯಾವಾಗ ದುಷ್ಟಶಕ್ತಿಗಳ ಹಾವಳಿ ಎಂಬತಕ್ಕಂಥದ್ದಾಗತ್ತೆ ನೋಡು, ನಿನ್ನ ಒಳ್ಳೆತನಕ್ಕೆ ಬಾಧೆ ಆಗತ್ತೆ, ನಿನ್ನ ಬುದ್ಧಿಗೆ ಹಾನಿಯಾಗತ್ತೆ, ನಿಮ್ಮ ಜೀ ನಿನ್ನ ಜೀವಾತ್ಮ ಬಂಧನವಾಗ್ಬೋದು, ಅಥವಾ ನಿನ್ನ ಜೀವನ ಎಂಬತಕ್ಕಂಥದ್ದು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗತ್ತೆ. ಈ ರೀತಿಯ ಕಾರಣದಿಂದ ನೀನು ಎಚ್ಚೆತ್ತುಕೋ. ಈಗ ಒಬ್ಬ ಮನುಷ್ಯ ದಾರಿನಲ್ಲಿ ನಡೀತಾ ಇರ್ತಾನೆ, ಅವನಿಗೆ ಎದುರಿಗೆ ಬೈಕ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಕಾರ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಆ ದಾರಿಲಿ ಯಾವುದು ತಿರುಗ್ತಾ ಇರೋದಿಲ್ಲ. ಅದಕ್ಕೆ ಮುಂಚೆ ಅವನು ಆರಾಮ್ಸೆ ಹೋಯ್ತಾನ್ ಬರ್ತಾನೆ, ಹೋಯ್ತಾನ್ ಬರ್ತಾನೆ. ಬೇಕಾದ್ರೆ ಹಳ್ಳಿ ಕಡೆ ನೋಡಿ ಹಾಲು ಕೊಡ್ಲಿಕ್ಕೆ ಹೋಗ್ತಾರೆ ಬರ್ತಾರೆ, ಪೇಪರ್ ಆ ಪೇಪರ್ ತರೋರು ಹಾಕ್ತವ್ರು ಹೋಗ್ತಾರೆ ಬರ್ತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ಇಲ್ಲಿ ಬೈಕ್ ಬರುತ್ತೆ, ಕಾರ್ ಬರುತ್ತೆ, ಈ ದಾರಿಲಿ ಏನು ಇತ್ತ ಗೊತ್ತಿಲ್ಲ. ಟೌನಲ್ಲಿ ಇರ್ಬೋದು ಪೇಪರ್ದು, ಹಳ್ಳಿದು ತಗೊಳ್ಳಿ, ಏನು ಉದಾಹರಣೆ ತೊಂದರೆ ಇಲ್ಲ, ಎಲ್ಲ ಬೆಳವಣಿಗೆ ಆಗಿದೆ. ಹಾಗಿದ್ದಾಗ ಇವರು ನಿರಾಯಾಸವಾಗಿ ಯಾವುದೇ ಒಂದು ಅಡಚಣೆಗಳಿಲ್ಲದೆ ಹೋಗ್ತಾ ಇರ್ತಾರೆ, ಸಾಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಬೈಕ್ ಬಂತು, ಕಾರ್ ಬಂತು, ಆ ಸಂದರ್ಭದಲ್ಲಿ ಗುದ್ದಿಸ್ಬಿಟ್ರೆ ಏನಾಗ್ಬಿಡುತ್ತೆ? ಹಾಗೇನಾಗ್ತಾನೆ, ಆರಾಮ್ಸೆ ಹೋಗ್ತಿದ್ದನ್ನು ಬೆಚ್ಚಿ ಬೀಳ್ತಾರೆ. ಕಾರಣ ನನಗೆಲ್ಲಾರು ಹಾನಿ ಆಗುತ್ತೆ ಅಂತ. ಹಾಗೆಯೇ ಯಾವೊಬ್ಬ ಮನುಷ್ಯನ ಜೀವನದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳು ನಡೀತಾ ಇರುತ್ತೋ ಅಂತ ಸಂದರ್ಭದಲ್ಲಿ ಬಾಧೆಯ ಲೆಕ್ಕಾಚಾರ ಬರೆದಿದ್ದಂಥ ಸಂದರ್ಭದಲ್ಲಿ ಆರಾಮ್ಸೆ ನಡೀತಾ ಇರ್ತಾನೆ.
ನಂತರದಲ್ಲಿ ಆ ಜೀವಾತ್ಮ ಎಂಬತಕ್ಕಂಥದ್ದು ಆ ಒಂದು ಕ್ರ್ಯಾಶ್ ಅಂದ್ರೆ ಆಘಾತ ಅಂತಾನೆ ಕರಿಬೇಕಾಗತ್ತೆ ಆ ಸಂದರ್ಭದಲ್ಲಿ. ಏಕೆಂದ್ರೆ ಶಿವಲಿಂಗ ಆಗಿರ್ಬೋದು, ಇಷ್ಟಲಿಂಗ ಆಗಿರ್ಬೋದು, ಬೀಳುತ್ತೆ ಪುಡಿ ಪುಡಿ ಆಗುತ್ತೆ ಅಂದ್ರೆ ಅದು ಚಿಕ್ಕ ಪುಟ್ಟ ಸಮಸ್ಯೆ ಅಲ್ಲ, ದೊಡ್ಡ ಮಟ್ಟದ ಹಾನಿ ಆಗ್ತಕ್ಕಂಥ ಸಂದರ್ಭಗಳು ಕಂಡು ಬರುತ್ತೆ. ಏಕೆಂದ್ರೆ ಭಕ್ತಿಗೆ ಬಾಧೆ ಆಗತ್ತೆ. ಯಾವಾಗ ಬಾಧೆ ಆಗತ್ತೆ? ನಿಮ್ಮ ಜೀವಾತ್ಮ ಜಾಗೃತವಿದ್ದು ಕಾರ್ಯವನ್ನ ಮಾಡದಿದ್ದಾಗ ಭಕ್ತಿಗೆ ಹೊಡೆತ ಬೀಳುತ್ತೆ. ಭಕ್ತಿ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಭಕ್ತಿಯಲ್ಲಿ ಮುನ್ನಡೆಯಲಿಕ್ಕೆ ಆಗೋದಿಲ್ಲ. ಭಕ್ತಿಯ ಆಚರಣೆ ಆದಂತ ಮೂಲ ಆಧಾರದಿಂದ ನ್ಯಾಯ, ಧರ್ಮ, ಸತ್ಯ, ನೀತಿಯನ್ನು ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಜೀವಂತ ಜೀವ ಜೀವಂತ ಅಲ್ಲ, ಜೀವಾತ್ಮ ಮುಕ್ತವಾಗಿರೋದಿಲ್ಲ, ಸ್ವತಂತ್ರವಾಗಿರೋದಿಲ್ಲ, ಬಂಧನಕ್ಕೊಳಗಾಗುತ್ತೆ. ಅದರಿಂದಾಗಿ ನಿನ್ನ ಭಕ್ತಿ ಹಾಳಾಗುತ್ತೆ, ನಿನ್ನ ದೈವಿಕ ಆಚರಣೆ ಹಾಳಾಗತ್ತೆ. ಎಚ್ಚರಿಕೆಯಿಂದ ಇರು. ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ದಿನದಲ್ಲಿ ಏನು ಸಂಕಟ ಎಂಬತಕ್ಕಂಥದ್ದೇನಿದೆ ಅದು ನಿನಗೆ ಎದುರಾಗ್ತಕ್ಕಂಥ ಸಾಧ್ಯತೆ ಇದೆ. ನಿನ್ನ ಜೀವಾತ್ಮ ಬಂಧನವಾದಾಗ ಈ ನಿನ್ನ ಬಾಧೆಗಳು ಎಂಬತಕ್ಕಂಥದ್ದೇನಿದೆ ಅದು ನಿನಗೆ ಗೋಚರವಾಗುತ್ತೆ ಎಂಬತಕ್ಕಂಥ ಸೂಚನೆಯನ್ನು ಅವಶ್ಯವಾಗಿ ಕೊಡ್ತಾರೆ. ಇದು ತಾಂತ್ರಿಕ ಆತ್ಮದ ಸಮಸ್ಯೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಕೂಡ ದಾಳಿ ಆಗ್ತಕ್ಕಂಥ ಮುಂಚೆ ದೈವಾಚರಣೆಯನ್ನು ಯಾರು ಮಾಡ್ತಾರೆ ಅವರಿಗೆ ಭಗವಂತ ಸೂಚನೆಯನ್ನ ಕೊಡ್ತಾರೆ. ಸೂಚನೆಯನ್ನು ಯಾರಿಗೂ ಕೊಡದೆ ಹೊರತು, ಯಾರೋ ಒಂದು ಕಮೆಂಟ್ ಮಾಡಿದ್ರು, ಸೂಚನೆಯನ್ನ ಕೊಡದ ಹೊರತು ಅವನು ನಾಸ್ತಿಕ ನಾಸ್ತಿಕನ ಎಲ್ಲರೂ ಕೂಡ ಭಗವಂತನ ಮಕ್ಕಳೇ. ಈ ಜನ್ಮಕ್ಕೆ ಅವರ ಕರ್ಮ ಯಾವುದೇ ರೀತಿಯಾಗಿರ್ಬೋದು, ಆದ್ರೆ ಭಗವಂತನ ರಚನೆಯಲ್ಲದೆ ಈ ಸೃಷ್ಟಿಯಲ್ಲಿ ಮತ್ತೊಂದಾವುದೂ ಇಲ್ಲ. ಭಗವಂತನ ರಚನೆಯಲ್ಲದೆ ಈ ಸೃಷ್ಟಿಯಲ್ಲಿ ಮತ್ತೊಂದು ಯಾವುದು ಕೂಡ ಇಲ್ಲ. ಎಲ್ಲವೂ ಕೂಡ ಭಗವಂತನ ರಚನೆ, ಭಗವಂತನ ಸಂತಾನ, ಮನುಷ್ಯವರ್ಗ, ಜೀವವರ್ಗ ಯಾವುದಿದೆ ಅದು ಅಣು ಕಣ ತೃಣ ಕಾಷ್ಟದಲ್ಲೂ ಕೂಡ ಜೀವ ಅಂತ ಬದುಕ್ತಾ ಇದ್ರೆ, ಅಮೀಬದಿಂದ ಹಿಡಿದು ಬೇರೆ ಜೀವರಾಶಿವರೆಗೂ, ಮನುಷ್ಯ ಕುಲದ ಜೀವರಾಶಿವರೆಗೂ ಕೂಡ ಎಲ್ಲವೂ ಕೂಡ ಬ್ರಹ್ಮನ ಅಂಶ, ಭಗವಂತನ ಸಂತಾನ. ಹಾಗಾಗಿ ಪ್ರತಿಯೊಬ್ಬರು ನಾನು ಭಗವಂತನನ್ನು ಪೂಜೆ ಮಾಡ್ತೀನಿ ಮಾಡಲ್ಲ ಅನ್ನದಿದ್ರು ಕೂಡ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಒಳಿತು ಕೆಡುಕು. ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೇನೆ, ನೀವು ನೋಡ್ಬಿಡಿ. ಕೊನೆ ಕೊನೆ ಈ ಇತ್ತೀಚೆಗೆ ಬರ್ತಕ್ಕಂಥ ವಿಡಿಯೋ ನೋಡೋದು, ಹಿಂದಿನ ವಿಡಿಯೋಗಳನ್ನು ನೋಡದೇ ಇರೋದು, ಅದು ಆದರೆ ಅದು ಸರಿ ಹೋಗುದಿಲ್ಲ. ಅದರ ವಿಷಯಗಳ ಮುಂದುವರೆದ ವಿಚಾರಗಳನ್ನೇ ವಿಡಿಯೋಸ್ಗಳು ಬರ್ತಾರೆ. ಹಾಗಾಗಿ ಏನು, ಎಡದಲ್ಲಿ ಮತ್ತು ಬಲದಲ್ಲಿ ನಮ್ಮನ್ನು ನಡೆಸ್ತಕ್ಕಂಥ ದೈವಿಕ ಶಕ್ತಿಗಳಿರ್ತಾವೆ. ಅರ್ಧನಾರೀಶ್ವರ ರೂಪವಾಗಿರ್ತಕ್ಕಂಥ ಹೆಣ್ಣು ಗಂಡು ಪ್ರತಿಯೊಬ್ಬರಲ್ಲೂ ಕೂಡ ಈ ಒಂದು ಪಾರ್ಶ್ವ ಏನಿದೆ, ಈ ಒಂದು ಪಾರ್ಶ್ವ ಏನಿದೆ ಒಂದಕ್ಕೊಂದು ಭಿನ್ನ. ಅದರರ್ಥ ಏನು? ದೇಹದಲ್ಲೂ ಕೂಡ ದೈವಿಕ ರಚನೆ ಈಶ್ವರ ಪಾರ್ವತಿಯನ್ನು ನಾವು ಕಾಣಬಹುದು, ಅರ್ಧನಾರೀಶ್ವರನ್ನು ಕಾಣಬಹುದು, ಶಿವಶಕ್ತಿಯನ್ನು ನಾವು ಕಾಣಬಹುದು. ನಿಮ್ಮನ್ನ ನೀವು ಬೇಕಾದ್ರೆ ಕನ್ನಡಿಯಲ್ಲಿ ನಿಂತ್ಕೊಂಡು ಪರೀಕ್ಷೆ ಮಾಡ್ಕೊಳ್ಳಿ. ಯಾವುದು ಹೊಕ್ಕಳದ ಭಾಗ ಇರುತ್ತೆ, ಅಲ್ಲಿ ಗೆರೆ ಇರುತ್ತೆ, ಅರ್ಧ ಅರ್ಧ ಹಿಂಗ್ ಹಿಂಗ್ ಸೀಳಿದ್ರೆ ಅರ್ಧ ಅರ್ಧ ಆಗ್ತಾರೆ ಪುರುಷ ಸ್ತ್ರೀ, ಗೆರೆ ಇರುತ್ತೆ ಫುಲ್ಲು. ಇಲ್ಲೂ ಕೂಡ ಇರುತ್ತೆ, ಇಲ್ಲಿ ನತ್ತಿ ಮಿದುಳನ್ನ ನೀವು ಬೇಕಾದ್ರೆ ನೋಡಿ, ಮಿದುಳು ಮಿದುಳು ಗೂಗಲ್ ಸರ್ಚ್ ಮಾಡಿ, ಇಲ್ಲಿ ಇಲ್ಲಿ ಕೂಡ ದಾರಿ ಇರುತ್ತೆ ಇಲ್ಲಿ ಹೀಗೆ. ಅರ್ಥ ಏನು?
ಸಕಾರಾತ್ಮಕ ಮತ್ತು ನಕಾರಾತ್ಮಕ, ಶಿವಶಕ್ತಿ ಸಕಾರಾತ್ಮಕ ನಕಾರಾತ್ಮಕ ಅಂತ ಅಲ್ಲ, ವಿಷಯಗಳು ಹೇಳ್ತಾರೆ ನಾನು. ಯಾವ ಒಂದು ಜೀವರಾಶಿಗೆ ಈ ಭೂಮಂಡಲದಲ್ಲಿ ಈ ಕಲಿಯುಗದ ಸ್ಥಿತಿಯಲ್ಲಿದೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡು ರೀತಿಯಾದಂಥ ವಿಷಯಗಳು ಪ್ರತಿ ಕ್ಷಣವೂ ಕೂಡ ಒಂದು ನಿರ್ಧಾರ ನೀವು ನಿರ್ಧಾರ ಮಾಡುವ ಮುಂಚೆ ಬಂದೇ ಬರ್ತಾ. ಆ ರೀತಿಯಾಗಿ ನಾನು ಬಂದಿಲ್ಲ ಅಂತ ಹೇಳ್ತಕ್ಕಂಥವ್ರು ತನ್ನನ್ನು ತಾನು ನೋಡ್ಕೊಂಡಿಲ್ಲ ಎಂಬತಕ್ಕಂಥದ್ದೇ ಶತಸಿದ್ಧ. ಇಲ್ಲ ಭಗವಂತ ನನಗೇನು ಹೇಳಿಲ್ಲ, ನಾನು ತಪ್ಪು ಮಾಡುವಾಗ ಅವನು ತಡೀಲಿಲ್ಲ, ನನಗೆ ದುಃಖ ಆಗುವಾಗ ಅವನು ತಡೀಲಿಲ್ಲ ಅಂದ್ರೆ ಅದು ತಪ್ಪು. ನಿಮ್ಗೆ ಅವಕಾಶವನ್ನು ಕೊಡದೆ ನೀವು ಮುಂದಕ್ಕೆ ಚಲಿಸ್ಲಿಕ್ಕೆ ಆಗೋದಿಲ್ಲ. ಕಾಲು ನಿಮ್ದಲ್ಲ, ಬುದ್ಧಿ ನಿಮ್ದಲ್ಲ, ಮಾತು ನಿಮ್ದಲ್ಲ, ಮಾರ್ಗ ನಿಮ್ದಲ್ಲ, ದೇಹ ನಿಮ್ದಲ್ಲ, ಜೀವ ನಿಮ್ದಲ್ಲ, ಈ ಭೂಮಿ ನಿಮ್ದಲ್ಲ, ವಾಯು ಗಾಳಿ ಬೆಳಕು ಯಾವುದು ಕೂಡ ನಿಮ್ದಲ್ಲ. ಭಗವಂತನೇ ಕೊಟ್ಟಿರೋದು, ಭಗವಂತನೇ ನಡೆಸ್ಬೇಕು. ಹಾಗಾಗಿ ವಿಷಯಗಳನ್ನು ಕೂಡ ಅವಶ್ಯವಾಗಿ ಕೊಡ್ತಾನೆ. ವಿಷಯಗಳ ಅನ್ವಯ ನೀವೇನು ಯಾವುದನ್ನು ಸ್ವೀಕರಿಸ್ತೀರೋ, ಯಾವುದು ಸಕಾರಾತ್ಮಕ ಅಂತ ಸ್ವೀಕರಿಸಿದ್ರೆ ಅದರಲ್ಲಿ ಉತ್ತಮ ಫಲ, ಯಾವುದು ಸಕಾರಾತ್ಮಕ ಅಂತ ನಕಾರಾತ್ಮಕ ಸ್ವೀಕರಿಸಿದ್ರು ಕೂಡ ಅದು ನಿಮ್ಮ ಪ್ರಕಾರ ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲೂ ದೈವಿಕ ಧರ್ಮ ನ್ಯಾಯದ ಆಚರಣೆಯಲ್ಲಿ ಸ ನಕಾರಾತ್ಮಕವಾಗಿದ್ರೆ ಅದು ಹಾನಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನಿಮ್ಮ ಆಯ್ಕೆ ಹಾನಿಕಾರಕವಾಗಿರುತ್ತೆ. ಪ್ರತಿಯೊಂದು ನಿರ್ಧಾರದ ಮುಂಚೆ ಒಬ್ಬ ಮನುಷ್ಯನಿಗೆ ಆಲೋಚನೆಗಳು ಬರ್ತಾನೆ ಇರ್ತವೆ. ಆಲೋಚನೆಗಳು ಬೇರೆ ಯಾವುದು ಅಲ್ಲ, ಆಪ್ಷನ್ಸ್. That means ಭಗವಂತ ಕೊಡ್ತಕ್ಕಂತಹ ಅಂಶಗಳು ಸರಿಯೋ ತಪ್ಪು, ಇದು ಒಳಿತು ಕೊಡ್ತಾನೆ ಕೆಟ್ಟದು ಕೊಡ್ತಾನೆ, ಅದ್ರಲ್ಲಿ ನೀನ್ ಯಾವ್ದು ಆಯ್ಕೆ ಮಾಡ್ಕೋತೀಯಾ ಅದು ನಿನ್ನ ಕರ್ಮ. ಹಾಗಾಗಿ ಭಗವಂತನಲ್ಲಿ ಪಾತ್ರ ಇಲ್ಲ. ಒಬ್ಬ ನೋವನ್ನು ಅನುಭವಿಸ್ತಾನೆ ಅಂದ್ರೆ ಅದಕ್ಕೆ ಅವನೇ ಹೊಣೆ. ಒಬ್ಬ ಸುಖವನ್ನು ಅನುಭವಿಸ್ತಾನೆ ಅಂತಂದ್ರೆ ಅದಕ್ಕೆ ಭಗವಂತನ ಆ ಭಗವಂತ ನನಗೆ ಸುಖ ಕೊಟ್ಟ ಅನ್ನೋದಿಲ್ಲ ಯಾರು. ನಾನೇನು ಪೂರ್ವ ಜನ್ಮದಲ್ಲಿ ಒಳ್ಳೆ ಪುಣ್ಯ ಮಾಡಿದ್ನೇನೋ ಅದಕ್ಕೆ ಈ ಜನ್ಮದಲ್ಲಿ ಚೆನ್ನಾಗಿದ್ದೀನಿ ಅಂತ ತನ್ನನಿಗೆ ತಾನು ಶ್ರೇಯಸ್ ಕೊಡ್ಕೋತಾರೆ, ಭಗವಂತನಿಗೆ ಕೊಡೋದಿಲ್ಲ. ಅದರಿಂದಾಗಿ ಸುಖವನ್ನು ಅನುಭವಿಸುವವನು ಜೀವಾತ್ಮನೇ, ಅವನ ಸಂಪಾದನೆ. ದುಃಖವನ್ನು ಅನುಭವಿಸುವವನು ಕೂಡ ಜೀವಾತ್ಮನೇ, ದೇಹಧಾರಿಯೇ, ಅದನ್ನು ಅನುಭವಿಸುವ ಅದರ ಸಂಪಾದನೆಯು ಕೂಡ ಜೀವಾತ್ಮಕ್ಕೆ ಸೇರಿದೆ. ಇದರಲ್ಲಿ ಭಗವಂತನ ಪಾತ್ರ ಅವಶ್ಯವಾಗಿ ಇಲ್ಲ, ಖಂಡಿತ ಇಲ್ಲ. ಆದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಈ ಭೂಮಂಡಲದಲ್ಲಿ ಆತ್ಮದ ಸ್ಥಿತಿಯನ್ನ ಸಣ್ಣ ಗಾತ್ರ ಚಿಕ್ಕ ಪ್ರಮಾಣ ಮಾಡಿಕೊಂಡು ಇದರ ಶಕ್ತಿಯನ್ನ ಕಡಿಮೆ ಮಾಡಿಕೊಂಡು ಬಂದಿರುವ ಕಾರಣದಿಂದ ಈ ದೇಹದ ಊರ್ಜೆಗನುಸಾರವಾಗಿ ಯಾವುದು ಸರಿ ಯಾವುದು ತಪ್ಪು ಅದರ ಆಲೋಚನೆಯನ್ನ ಮಾಡ್ತಕ್ಕಂಥ ವಿವೇಚನೆಯಿಂದ ನಡೀತಕ್ಕಂತಹ ಜ್ಞಾನ ಎಂಬತಕ್ಕಂಥದ್ದು ಮಿದುಳಿನಲ್ಲಿ ಪ್ರಕಟವಾಗಿರೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಭಗವಂತ ಎಲ್ಲರಿಗೂ ಕೂಡ, ಎಲ್ಲ ಜೀವರಾಶಿಗಳು ಕೂಡ, ನೀವು ಎದ್ದೇಳೋಕ್ ಮುಂಚೆ ನಾನು ಇವತ್ತು ಈ ಕೆಲಸ ಮಾಡ್ಲಾ ಆ ಕೆಲಸ ಮಾಡ್ಲಾ, ನಾನು ಇವತ್ತು ಬಿಸ್ನೆಸ್ ಮಾಡ್ಲಾ ಅಥವಾ ಯಾವ್ದಾದ್ರು ಟೂರ್ಗೆ ಹೋಗ್ಲಾ, ಈ ಥರ ಏನಾದ್ರು ಆಪ್ಷನ್ ಬರ್ತಾವ ತಾನೆ. ಇವತ್ತು ಹೆಣ್ಮಕ್ಳಾದ್ರೂ ಅಷ್ಟೇ, ಇವತ್ತು ನಾನು ಚಿತ್ರಾನ್ನ ಮಾಡ್ಲಾ ಮೊಸರನ್ನ ಮಾಡ್ಲಾ, ಅಥವಾ ಯಾವುದೇ ವಿದ್ಯಾರ್ಥಿಗಳಾದ್ರು ನಾನು ಸೈನ್ಸ್ ಓದ್ಲಾ ಸೋಷಿಯಲ್ ಓದ್ಲಾ, ಆಪ್ಷನ್ ಬರ್ತಾರೆ, ನನ್ನ ಆಪ್ಷನ್ಗೋಸ್ಕರ ಹೇಳ್ತಾರೆ. ವಿದ್ಯಾರ್ಥಿಗಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಯಾವುದೇ ವಯಸ್ಸು ವಿಧಾನ ಯಾವುದೇ ಸ್ಥಾನದಲ್ಲಿ ಇರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, ಮನೆಯ ವ್ಯಾಪಾರವೋ ಅಧಿಕಾರವೋ ಯಾವುದೋ ಒಂದು ವರ್ಗ, ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಎರಡರಿಂದ ಮೂರು, ಮೂರರಿಂದ ನಾಲ್ಕು, ಐದು ಅಲ್ ಅತಿಯಾದ ಆಲೋಚನೆಯನ್ನು ಮಾಡ್ತಕ್ಕಂಥ ಇರ್ತಕ್ಕಂಥ ಗಿರಗಿರ ವಿಷಯಗಳು ಕೂಡ ಬರ್ತಾರೆ. ಅದರಲ್ಲಿ ಅವಶ್ಯವಾಗಿ ಸಕಾರಾತ್ಮಕ ನಿರ್ಣಯ ಇದ್ದೇ ಇರುತ್ತೆ. ಅದನ್ನು ನೀವು ಸ್ವೀಕರಿಸದೆ ನೀವು ಬೇರೆ ಯಾವುದನ್ನು ಸ್ವೀಕರಿಸ್ತೀರ ಅದು ನಿಮ್ಮ ಕರ್ಮ. ಕರ್ಮ ಅಂದ್ರೆ ಅದರಲ್ಲಿ ಸಕಾರಾತ್ಮಕ ಕರ್ಮ ಆಗಿರ್ಬೋದು, ನಕಾರಾತ್ಮಕ ಕರ್ಮವನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು. ಎರಡು ರೀತಿಯಾಗಿ ಕೂಡ ಅವಕಾಶವನ್ನು ಕೊಡ್ತಾರೆ. ಹಾಗಾಗಿ ಭಗವಂತನನ್ನ ದೂಷಿಸ್ಲಿಕ್ಕೆ ಹೋಗಬೇಡಿ. ಯಾರು ಕಮೆಂಟ್ ಮಾಡಿದ್ರು ಅವರಿಗಾಗಿ ಈಗ ಒಂದು ವಿಷಯ ಹೇಳಿದೆ, ಅನ್ಯರು ಕೂಡ ನೋಡ್ಲಿ. ಯಾವಾಗ ಶಿವಲಿಂಗಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ಹೇಳಿದೆ ಅದನ್ನು ಗಮನಿಸಿ. ಇನ್ನೂ ಹಲವು ಕಾರಣಗಳಿರ್ತಾವೆ. ಈಗ ವಿಷಯ ತಗೊಳ್ಳಿ, ಮ್ಯಾಕ್ಸಿಮಮ್ ನಿಮ್ಗೆ ವಿಷಯ ಗೊತ್ತಾಗುತ್ತೆ. ನಂತರದಲ್ಲಿ ಯಾವುದೇ ದೇವರ ಮೂರ್ತಿ ಭಿನ್ನವಾಗ್ತಕ್ಕಂಥದ್ದು, ವಿಗ್ರಹಗಳು ಕೈಯಿಂದ ಬೀಳ್ತಕ್ಕಂಥದ್ದು, ಅಥವಾ ಯಾವುದೋ ರೀತಿಯ ಬಣ್ಣದಲ್ಲಿ ಟರ್ನ್ ಬಣ್ಣಗಳು ಒಂದು ಮಾಸಲು ಬಣ್ಣ ಆಗ್ತಕ್ಕಂಥದ್ದು, ಆ ಮಾಸ್ ಬಣ್ಣ ಕುಂದತಕ್ಕಂಥದ್ದು, ಪ್ರಕಾಶತೆ ಇರೋದಿಲ್ಲ, ಅಥವಾ ಬೆಳ್ಳಿ ಆಗಿರ್ಬೋದು, ಅನ್ಯ ಪಂಚಲೋಹದ ಧಾತುಗಳಾಗಿರ್ಬೋದು, ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು, ಮರದಿಂದ ಮಾಡಿರ್ತಕ್ಕಂಥದ್ದು, ಇನ್ನಿತರ ಮಾಡಿರ್ತಕ್ಕಂಥದ್ದು, ಸಾಲಿಗ್ರಾಮ ಅಂತ ಕೂಡ ನೀವು ಕರಿತೀರ, ಸಾಲಿಗ್ರಾಮ ಕೂಡ ಹೌದು. ಅದರಲ್ಲೇನಾದ್ರೂ ಭಿನ್ನ ಉಂಟಾದರೆ, ಬಿದ್ದರೆ, ಈ ಎಲ್ಲ ಯಾವುದೇ ಅಂಶಗಳಾದಂತಹ ಪಕ್ಷದಲ್ಲೂ ಕೂಡ ಸಾಮಾನ್ಯವಾಗಿ ನಿಮ್ಮ ಮನೆ ಇದನ್ನು ಒಂದು ತಿಳ್ಕೊಬೇಕು, ಎರಡರಲ್ಲಿ ಡಿವೈಡ್ ಮಾಡ್ಕೊಂಡು ನೋಡ್ಕೋಬೇಕು. ಎರಡು ಅಂಶಗಳಲ್ಲಿ ಒಂದು ನಕಾರಾತ್ಮಕ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವು ಬೀಳ್ಸಿ ಬೀಳ್ಸಿ ಅದು ಮಾಡಿ ಇದು ಮಾಡಿ ದೇವರ ಇದು ಮಾಡಿ ನಿಮ್ಮ ಮನಸ್ಸನ್ನ ಕುಗ್ಗಿಸಿ ನಿಮ್ಮನ್ನ ಮುದುಡಿ ನಿಮ್ಮನ್ನ ಒಂದು ಪೇಪರನ್ನ ಈ ರೀತಿಯಾಗಿ ಉಜ್ಜು ಉಜ್ಜು ಉಂಡೆಗಟ್ತಾ ನೋಡಿ, ಎಷ್ಟು ದೊಡ್ಡವಿದ್ರೂ ಕೂಡ ಉಂಡೆಗಟ್ಟ, ಆ ರೀತಿಯಾಗಿ ನಿಮ್ಮ ಮನಸ್ಸನ್ನೆಲ್ಲವನ್ನು ಕೂಡ ಮುದುರಿ ಹಾಕಿ ನಿಮ್ಮ ಮೇಲೆ ನಿಯಂತ್ರಣವನ್ನು ಸಾಧಿಸಲು ಆ ಟೈಮಲ್ಲಿ ದೇವ್ರ ಮೂರ್ತಿನೂ ಕೂಡ ಬೀಳಿಸ್ತಾವ. ಹಂಡ್ರೆಡ್ ಪರ್ಸೆಂಟ್ ದೈವಕ್ಕೆ ವಿರುದ್ಧವಾಗಿ ನಡೆಯುವ ಕಾರಣದಿಂದ ದೈವವನ್ನ ಆರಾಧಿಸುವ ಮನುಷ್ಯನನ್ನೂ ಕೂಡ ವಿರೋಧಿಯನ್ನಾಗಿ ನಡೆಸಿಕೊಳ್ಳುತ್ತವೆ, ವಿರೋಧಿಯನ್ನಾಗಿ ಗುರುತಿಸಿ ಅವುಗಳ ವಿರುದ್ಧ ಕಾರ್ಯವನ್ನು ಮಾಡುತ್ತವೆ. ಅದರಿಂದಾಗಿ ಮೊದಲಿನ ಟಾರ್ಗೆಟ್ಟೇ ಭಗವಂತ. ಯಾರು ಜೀವನ ಕೊಟ್ರು, ಯಾರು ಜೀವನ ಕೊಟ್ರು, ಯಾರು ಬದುಕು ಕೊಟ್ರು, ಆತ್ಮರೂಪವೋ ದೇಹರೂಪವೋ ಕೊಟ್ಟರು ಅವರಿಗೆ ಟಾರ್ಚ್ ಹಿಡಿಯೋದು ಅಂತ.
ಅಂದ್ರೆ ಅವರಿಗೆ ತಿರುಗಿ ಬೀಳ್ತಕ್ಕಂಥದ್ದು. ಈ ರೀತಿ ಬಂದಾಗ ನಿಮ್ಮ ಜೀವನದಲ್ಲಿ ತಾಂತ್ರಿಕ ಕಾರ್ಯಗಳಿಂದ ಬಂದಿರ್ತಾವೋ, ಬೇರೆ ಅನ್ಯ ಕಾರಣಗಳಿಂದ ಬಂದಿರ್ತಾವೋ, ಅವುಗಳ ತಪ್ಪು ನಾವು ಅನಲೈಸ್ ಮಾಡ್ಕೊಳ್ಳೋ ಸ್ಥಿತಿಗಿರೋದಿಲ್ಲ. ಆದರೆ ದೇವರ ಮೂರ್ತಿಗಳನ್ನ ಬೀಳ್ಸೋದು, ಅಪಮಾನ ಮಾಡೋದು, ನೈವೇದ್ಯ ಮಾಡಿದ್ರೆ ಅದಕ್ಕೇನಾದ್ರೂ ಕಲುಷಿತ ಆಗೋಂಗ್ ಮಾಡೋದು, ಯಥೇಚ್ಛವಾಗಿ ಹಾನಿ ಉಂಟು ಮಾಡ್ತಕ್ಕಂಥ ಎಲ್ಲ ಕಾರ್ಯವನ್ನು ಕೂಡ ಮಾಡ್ತಾರೆ. ಆ ವಿಧಾನ ಇದ್ದಾಗ ನೀವು ಎಚ್ಚೆತ್ಕೋಬೇಕು. ಇದು ಆತ್ಮದ ಹಾವಳಿ ನಮ್ಮ ಕಡೆಯಿಂದ ಆಗ್ತದೆ. ಶಕುನ ಅಪಶಕುನಕ್ಕೆ ಹೋಗ್ಲೇಬಾರ್ದಾಗ ನಾನು ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ. ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ನೀವು ಯಾವಾಗ ಶಕುನ ಅಪಶಕುನಕ್ಕೆ ಅಂತ ಹೋದ್ರಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಳಿದ್ರೂ ಕಳ್ಕೊತೀರ, ಗಂಡ ಹೆಂಡತಿ ಆದ್ರೂ ಸಂಸಾರ ಹಾಳು ಮಾಡ್ಕೋತೀರ, ವ್ಯವಹಾರ ಇದ್ರೂ ಹೋಗುತ್ತೆ, ಮನೆ ಇದ್ರೂ ಹೋಗುತ್ತೆ, ಎಲ್ಲ ಕೂಡ ನಷ್ಟ ಆಗ್ತದೆ. ಯಾಕೆಂದ್ರೆ ಒನ್ ಟೈಮು ಶುಭ ಅಂತ ಶಕುನದಂತೆ ಸೂಚನೆ ಕೊಟ್ಬಿಟ್ರೆ ಅದನ್ನ ನೀವು ನಡ್ಕೊಂಡು ನಡೀತಾ ಇದ್ರೆ ಇನ್ನೊಂದು ಟೈಮ್ ಕೂಡ ಶುಭ ಶಕುನ ಸೂಚನೆ ಸಿಗುತ್ತೆ, ಅದಕ್ಕೆ ತಕ್ಕನಾಗಿ ಕಾರ್ಯ ಕೂಡ ಆಗುತ್ತೆ. ಆ ಏನ್ ನಡೀತಾ ಇದೆ ಶಕುನಗಳು, ಅದರ ಅನುಸಾರವಾಗಿ ನಾನು ನಡೀತಾ ಇದ್ದೀನಿ ಅಂದ್ರೆ ಇದೆಲ್ಲ ಶುಭ ಶಕುನ ಆ ಭಗವಂತ ಕೊಡ್ತಾರೆ. ಎರಡ್ ಸಾರಿ ಶುಭ ಸಿಕ್ಕಿದ್ರೆ ಇಪ್ಪತ್ತು ಸರಿ ನಕಾರಾತ್ಮಕ ಸಿಕ್ಕಿ ನಿಮ್ಮ ಮಕ್ಳನ್ನೂ ಕೂಡ ಕುಗ್ಸೋದು, ನಿಮ್ಮನ್ನೂ ಕುಗ್ಸೋದು, ದೊಡ್ಡವ್ರನ್ನೂ ಕುಗ್ಸೋದು. ಏನೋ ಅಪಶಕುನ ಆಗುತ್ತೆ, ಅಯ್ಯೋ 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 ದೇವ್ರು. ಇದಕ್ಕೇನಂತಾರೆ ಹೇಳಿ ತಿಳಿದವರು? ಮೂಢನಂಬಿಕೆ ಹತ್ರ. ಅದು ಹೌದು, ಮೂಢನಂಬಿಕೆ ಅಲ್ಲ, ಇದೊಂದು ರೀತಿಯಾಗಿ ಕುತಂತ್ರ, ಆತ್ಮಗಳ ಕುತಂತ್ರ. ಆಗೇನಾಗುತ್ತೆ, ಅದನ್ನ ನಂಬ್ಕೊಂಡು ಯಾವ ಕಾರ್ಯವನ್ನ ಮಾಡ್ಬೇಕು ಆ ಕಾರ್ಯ ಮಾಡೋದಿಲ್ಲ, ಯಾವ್ದನ್ನ ಓದ್ಬೇಕು ಅದನ್ನ ಓದೋದಿಲ್ಲ. ಆಗೇನಾಗುತ್ತೆ, ಕುಟುಂಬ ವರ್ಗ ಹಾನಿಗೊಳಗಾಗುತ್ತೆ. ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ನೀವು ಶಕುನ ಶಾಸ್ತ್ರವನ್ನ ಹೆಚ್ಚಿನದಾಗಿ ನಂಬಲಿಕ್ಕೆ ಹೋಗ್ಲೇಬೇಡಿ. ಶಕುನಗಳ ಆಧಾರದಿಂದಾನೇ ಮನುಷ್ಯನ ಜೀವನವನ್ನೇ ಪಲ್ಲಟ ಮಾಡಿ ಹಾಕ್ತಾ, ಕರ್ಮಗಳನ್ನ ಅಶುದ್ಧ ಮಾಡಿ ಹಾಕ್ತಾ, ಮನುಷ್ಯನನ್ನ ಅಧೋಗತಿಗೂ ಕೂಡ ತಲುಪಿಸ್ತಾ, ಆ ವಿಚಾರನೇ ಶಕುನಗಳನ್ನೇ ಕೊಟ್ಟು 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 ಮನುಷ್ಯನ ಹೆದರ್ಸಿ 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 ಆ ಮನುಷ್ಯ ಉತ್ತಮ ಕಾರ್ಯಗಳನ್ನ ಮಾಡೋದಕ್ಕೂ ಕೂತ್ಕೊಂಡ್ರು ಕೂಡ ಈಗ ರಾಹುಕಾಲ, ಗುಳಿಕ ಕಾಲ, ಆ ಕಾಲ, ಈ ಕಾಲ, ಈ ದೆಸೆ, ಆ ದೆಸೆ, ಆ ಇದು ಇದು ಈ ರೀತಿಯಾಗಿ ನೋಡಿ ಗಂಟೆ ಗಳಿಗೆ ನಿಮಿಷ ಆ ಜನ ಬಂದ್ರು, ಕಾಗೆ ಕುಕ್ಕೊಂಡು ನಾಯಿ ಬಂತು, ನರಿ ಬಂತು, ಹಾವು ಬಂತು, ಹಲ್ಲಿ ಬಂತು, ಮಂಗ ಬಂತು, ಅದ್ ಬಂತು, ಈ ರೀತಿಯಾದಂಥ ಶಕುನಗಳಲ್ಲಿ ಆ ಮನುಷ್ಯ ಆತ್ಮಗಳ ಹಾವಳಿ ಇದ್ದೇ ಇರ್ತಾವ. ಕಾಣಿಸ್ಕೊಂಡೆ ನೂರು ಪ್ರ ಪ್ರತಿಶತ ಕಾಣಿಸ್ಕೊತಾವ, ಅವು ಕಡಿಮೆ ಇಲ್ಲ. ಆತ್ಮಗಳು ಒಂದೊಂದು ಗುಂಪು, ಒಂದೊಂದು ಗೊಂಚಲು ಇರ್ತಾವ, ಒಂದೊಂದು ರಾಶಿ ಇರ್ತಾರೆ. ಅವು ಯಾವ್ಯಾವ ರೂಪದಲ್ಲಾದ್ರೂ ಕಾಣಿಸ್ಬೋದು. ನೀವು ಯಾವ್ದನ್ನ ಅಂತ ಸಿಸ್ಕೋತೀರ, ಯಾವ್ದನ್ನ ಅಂತ ನಡೀತೀರ.
ಅದರಿಂದಾಗಿ ಶಕುನಗಳ ರೂಪದಲ್ಲಿ ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲಿ ವಿಗ್ರಹಗಳನ್ನೇ ಹೀಗೆ ಹಾಗೆ ಮಾಡ್ತಾರೆ. ಭಗವಂತ, ನನ್ನ ಈ ಕೈಯಲ್ಲಿ ಶಕ್ತಿ ಇಲ್ಲ, ಬುದ್ಧಿಯಲ್ಲಿ ವಿವೇಕ ನಡೆಸಲಿಕ್ಕೆ ಕರ್ಮಫಲ ಸಕ ಸಕಾರಾತ್ಮಕವಾಗಿ ನನಗೆ ಸಾಥ್ ಕೊಡ್ತಾ ಇಲ್ಲ, ಈಗ ನನ್ನಲ್ಲಿ ಭಕ್ತಿ ಇದೆ, ನೀನು ಸಮಸ್ತದಲ್ಲೂ ಕೂಡ ವ್ಯಾಪಕವಾಗಿರ್ತಕ್ಕಂಥವ್ರು, ಹಾಗಾಗಿ ನಿನ್ನ ಬೀಳಿಸ್ಲಿಕ್ಕೆ ನಿನ್ನ ಅಲ್ಲಾಡಿಸ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ಮೂರ್ತಿಯನ್ನ ಬೀಳಿಸಿದೊಡೆ ನಿನ್ನನ್ನ ಬೀಳಿಸಿದಂತಲ್ಲ, ಈ ಒಂದು ಹಾನಿಕಾರಕ ಕಾರ್ಯಗಳಿಗೆ ನನ್ನ ಆತ್ಮಕಾರಣವಲ್ಲ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಂಡು ನಿಶ್ಚಿಂತೆಯಿಂದ ಪೂಜೆ ಕೈಕರ್ಯಗಳನ್ನು ನೀವು ಮಾಡಿ. ಹಾಗಂತಾರೆ ಮೂರ್ತಿಗಳು ಬಿದ್ದಂಥದ್ದನ್ನ ಮತ್ತೆ ಅದನ್ನ ಪೂಜೆ ಮಾಡ್ಬೋದು, ಅದು ಕೂಡ ಹೌದು. ಆ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ವಿಗ್ರಹಗಳಾಗಿರ್ಬೋದು, ಮೂರ್ತಿಗಳಾಗಿರ್ಬೋದು, ಶಿವಲಿಂಗ ಆಗಿರ್ಬೋದು, ಆ ಥರ ಮಖಾಡೆ ಆದಂಥ ಪಕ್ಷದಲ್ಲಿ ಅದನ್ನ ಪೂಜೆ ಕೈಕರ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ. ದೋಷ ಅವುಗಳ ಪಾಲಿಗೆ ಬಿಟ್ಬಿಡಿ, ಆತ್ಮಗಳ ಹಾವಳಿಗೆ ಪಾಲಿಗೆ. ನಂತರದಲ್ಲಿ ನಿಮ್ಮ ಪೂಜೆ ಕೈಕರ್ಯಗಳನ್ನು ಸಕಾರಾತ್ಮಕವಾಗಿ ಬೇರೆ ಇನ್ನೊಂದು ತಂದು ಪೂಜೆ ಇತ್ಯಾದಿಯನ್ನು ಮಾಡಿ. ಆದ್ರೆ ಆತ್ಮಗಳ ಹಾವಳಿ ಇದೆ ಅಂತಂದ ಪಕ್ಷದಲ್ಲಿ ಪೂಜಾ ಗೃಹದಲ್ಲಿ ಅವಶ್ಯವಾಗಿ ಗಮನಿಸಿ, ಏನಂತ ಆ ಥರ ಮೂರ್ತಿಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು, ಬೀಳಿಸ್ತಕ್ಕಂಥದ್ದು ಇಂಥ ಕಾರ್ಯಾಚರಣೆ ನಡೀತಾ ಇರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನೊಂದು ಅಂಶವನ್ನ ನೀವು ಗಮನಿಸಿ, ನಿಮಗೆ ಶುದ್ಧವಾದಂತಹ ಸ್ವಪ್ನಗಳು ಕರೆ ಸರಿಯಾದ ರೀತಿಯಾಗಿ ಬೀಳ್ತಾವೆ. ಆ ಬೀಳುವ ಸ್ವಪ್ನಗಳು ಸೂಚಕಗಳು ಅಂತ ನೀವು ತಿಳಿಬೇಕಂದ್ರೆ ಈ ವಾತಾವರಣ ಮನೆಯಲ್ಲಿರ್ಬೇಕು. ಬೀಳ್ತಕ್ಕಂಥ ಸ್ವಪ್ನಗಳು ಸತ್ಯ ಇರ್ತಾವೆ, ಇಲ್ಲ ಆತ್ಮದ ಹಾವಳಿ ಅಂತ ನಾನು ಮೊದಲೇ ಹೇಳ್ದಲ್ಲ, ಆ ಥರದಕ್ಕೆ ಆತ್ಮದ ಹಾವಳಿ. ಮನೆ ಶುದ್ಧವಾಗಿದ್ದು ನಿಮ್ಮ ಮನೆಯಲ್ಲಿ ಕಲಹವಾಗದಿದ್ರೆ, ನೀವು ಆಹಾರ ಏನೋ ಅಡ್ಗೆಯನ್ನ ಏನ್ ಮಾಡ್ತೀರಾ ಅದು ರುಚಿಕ ರುಚಿಕರವಾಗಿದ್ರೆ ಮತ್ತೆ ಅದು ಬೇಗ ಹಾಳಾಗಬಾರ್ದು. ಈಗ ಕೆಲವರು ಮಾಡಿಟ್ಟು ಒಂದು ಅರ್ಧ ಗಂಟೆ ಒಂದು ಗಂಟೆ ಅಂದ್ರೇನೆ ಅದರ ಟೇಸ್ಟೇ ಚೇಂಜ್. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಅದ್ರ ಸ್ಮೆಲ್ ಎಲ್ಲ ಹೀರ್ಕೊಬಿಟ್ಟಿರ್ತಾರೆ, ಅದಕ್ಕೆ ಒಂಥರ ಕೆಟ್ಟ ಸ್ಮೆಲ್, ಅಥವಾ ಅದ್ರಲ್ಲಿ ಟೇಸ್ಟೇ ಇರಲ್ಲ. ಟೇಸ್ಟ್ ಎಂಥ ಅಡುಗೆ ಚೆನ್ನಾಗಿ ಮಾಡಿದ್ರು ಕೂಡ ಟೇಸ್ಟ್ ಬರೋಲ್ಲ. ಕಾರಣ ಅವುಗಳು ಸ್ವೀಕರಿಸಿರ್ತಾವೆ. ಹೇಗೆ ಸ್ವೀಕರಿಸಿರ್ತಾವೆ? ಮೂರು ತತ್ವದಲ್ಲಿರ್ತಾವೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಸುಗಂಧ ರೂಪದಲ್ಲಿ ಭಗವಂತ ಸೇವನೆಯನ್ನ ಮಾಡ್ತಾರೆ. ಈಗ ಮಲ್ಲಿಗೆಯಲ್ಲಿ ಬರ್ತಕ್ಕಂಥ ಪರಿಮಳವನ್ನು ಹೇಗೆ ಅನ್ಕೊಂಡು ನಾವು ತಗೋತೀವೋ ಹಾಗೆ ಅವರು ಕೂಡ ಸುಗಂಧವನ್ನು ಸೇವನೆ ಮಾಡ್ತಾನೆ ಭಗವಂತ. ಹಾಗೆ ಆತ್ಮಗಳು ಕೂಡ ಇದ್ದಂಥ ಪಕ್ಷದಲ್ಲಿ ಅವು ಮೂರು ತತ್ವದಿಂದ ಕೂಡಿರ್ತಾವೆ. ಅವುಗಳಿಗೆ ಭೌತಿಕ ಆಹಾರ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ತಾವೆ, ನೀವು ಯಾವ ಒಬ್ಬ ಮನುಷ್ಯ ಯಾರ ಕುಟುಂಬದಲ್ಲಿ ಆಹಾರವನ್ನು ಮಾಡಿಟ್ಟಿರ್ತಾರೆ ಅದರ ಸ್ಮೆಲ್ಲನ್ನು ಹೀರ್ಕೋತಾವೆ. ಹಾಗೇನಾಗುತ್ತೆ, ಆಹಾರ ಅಶುದ್ಧ, ಜೊತೆಗೆ ರುಚಿಕರಾಗೋದಿಲ್ಲ. ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಒಂದು, ಮನೆಯಲ್ಲಿ ಶುದ್ಧವಾದ ಶುದ್ಧತೆ ಇರಬೇಕು. ಆ ಶುದ್ಧತೆಯ ಜೊತೆಗೆ ಮನೆಯಲ್ಲಿ ಶಾಂತಿ ಇರಬೇಕು, ಕಲಹ ಆಗಬಾರ್ದು. ನಂತರದಲ್ಲಿ ಅವ್ರ ಅವ್ರ ಮನೆಯಲ್ಲಿ ಮಾಡ್ತಕ್ಕಂಥ ಆಹಾರಗಳು ರುಚಿಕರವಾಗಿರ್ಬೇಕು.
ಮತ್ತು ಬೇಗ ಬೇಗ ಹಾಳಾಗ್ತಕ್ಕಂಥದ್ದು ಇತ್ಯಾದಿ ಆಗ್ಬಾರ್ದು. ಮತ್ತು ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಮನೆಯಲ್ಲಿ ಶುಭ ಕಾರ್ಯಗಳಾಗಿರ್ಬೋದು, ಪೂಜೆ ಕೈಂಕರ್ಯಗಳಾಗಿರ್ಬೋದು ಸಕಾರಾತ್ಮಕವಾಗಿ ನಡೀತಾ ಇದ್ದು ಆ ಸಂದರ್ಭದಲ್ಲಿ ಏನಾದರೂ ಮೂರ್ತಿಗೆ ಬೀಳ್ತಕ್ಕಂಥದ್ದು, ಬಿರುಕಾಗ್ತಕ್ಕಂಥದ್ದು, ಮೊದಲೇನು ನಾನು ಲಕ್ಷಣಗಳನ್ನ ಹೇಳಿದೆ, ಆ ರೀತಿಯಾದಂಥ ಲಕ್ಷಣಗಳೇನಾದ್ರೂ ಕಂಡು ಬಂದಂತಹ ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಇದೆ, ಆ ರೀತಿಯಾದಂಥ ಲಕ್ಷಣಗಳು ಕಂಡು ಬಂದಂತಹ ಪಕ್ಷದಲ್ಲಿ ಅದು ಅದು ಅವಶ್ಯವಾಗಿ ಸೂಚನೆ. ನಿಮ್ಮ ಮನೆಯಲ್ಲಿ ವಾತಾವರಣ ಇದ್ದು ನಿಮಗೆ ಸ್ವಪ್ನದಲ್ಲಿ ಅಂತ ಲಕ್ಷಣಗಳು ಕಂಡು ಮೂರ್ತಿ ಬೀಳುವಂತೆ, ಬಿರುಕಾಗುವಂತೆ ಈ ತರ ನಿಮ್ಗೆ ಏನಾದ್ರೂ ಲಕ್ಷಣಗಳು ಕಂಡು ಬಂದ ಅದು ಅವಶ್ಯವಾದಂತಹ ಭಗವಂತನ ಸೂಚನೆ ಅಂತ ತಿಳಿಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ದೇವರ ಹೆಸರಲ್ಲೇ ಮೋಸ ಮಾಡೋದು. ಇಷ್ಟು ಈ ಪ್ರಪಂಚದಲ್ಲಿ ಭೂತಕಾಲ, ವರ್ತಮಾನ ಕಾಲ, ಇನ್ನು ಭವಿಷ್ಯತ್ ಕಾಲ ಬಂದಿಲ್ಲ, ಅದು ಬಿಡಿ. ಭೂತಕಾಲದಲ್ಲಿ ನಾವು ಕೋಟ್ಯಾನುಕೋಟಿ ನಮ್ಮ ಪೂರ್ವಜರು ಯಾರ್ಯಾರ ಮನೇಲಿ ಹುಟ್ಟಿದಾರೆ ಅವರೆಲ್ಲ ನಮ್ಮ ಪೂರ್ವಜರು, ಭಗವಂತನ ಸಂತಾನ. ಹಾಗಾಗಿ ಎಷ್ಟು ಕೋಟಿ ಎಲ್ಲ ಹುಟ್ಟಿದ್ರು ಈಗ ವರ್ತಮಾನದಲ್ಲಿ ಎಲ್ಲ ಏನಿದ್ದಾರೆ ಅವರು ಆತ್ಮದ ಹಾವಳಿಗೆ ತುತ್ತಾಗಿದ್ರೆ ಅವರನ್ನು ಹೆದರಿಸೋದಕ್ಕೆ ಮುಖ್ಯವಾಗಿ ಬಳಸ್ತಕ್ಕಂಥ ಸಾಧನ ಅಂದ್ರೆ ಅದು ಭಗವಂತನ ಹೆಸರೇ. ಭಗವಂತನ ವಿಷಯನ ತಗೊಂಡೇ ಮನುಷ್ಯನನ್ನ ಬಗ್ಗಿಸ್ಲಿಕ್ಕಾಗೋದು. ನಮ್ಮ ಭೂತಕಾಲದಲ್ಲಿ ಎಷ್ಟು ಜನ ಹುಟ್ಟಿ ಹಾನಿಗೆ ಒಳಪಟ್ಟರು ಆ ಟೈಮಲ್ಲಿ ಭಗವಂತನ ಹೆಸರು ತಗೊಂಡೇ ಹಾನಿಯನ್ನು ಮಾಡಿರೋದು, ಭಗವಂತನ ಹೆಸರನ್ನು ಬಳಸ್ಕೊಂಡೇ ಹಾನಿಯನ್ನು ಮಾಡಿರೋದು, ಇಲ್ಲಾಂದ್ರೆ ಮನುಷ್ಯ ಬಗ್ಗೋದಿಲ್ಲ. ಹಾಗಾಗಿ ದೇವರ ಮೂರ್ತಿ ಇತ್ಯಾದಿಯನ್ನ ಬೀಳಿಸ್ತಕ್ಕಂಥ ವಿಚಾರಗಳಲ್ಲಿ ಆತ್ಮದ ಹಾವಳಿ ಇದ್ರೆ ನಿಮ್ಗೆ ಬಾಧೆ ಮಾಡಲು, ನಿಮ್ಮನ್ನ ಕಟ್ಟಿ ಹಾಕಲು ಅಥವಾ ನಿಮ್ಮನ್ನ ಟ್ವಿಸ್ಟ್ ಮಾಡಲು, ಅಂದ್ರೆ ವಿಷಯಗಳನ್ನ ಬೇರೆ ಕಡೆಗೆ ತಿರುಗಿಸಲು, ಯಾವ ವಿಷಯ ಕಾರ್ಯಗಳನ್ನ ಮಾಡ್ಬೇಕು ಅದನ್ನ ಮಾಡದಂತೆ ಮಾಡಲು ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇರುತ್ತೆ. ಅನ್ಯತಾ ಇದ್ದಂಥ ಪಕ್ಷದಲ್ಲಿ ಇವೆಲ್ಲ ಸೂಚಕಗಳಾಗಿರ್ತವೆ. ಆ ಸಂದರ್ಭದಲ್ಲಿ ಆ ಘಟನೆ, ಸ್ವಪ್ನದಲ್ಲಿ ಬರ್ತಕ್ಕಂಥ ಘಟನೆಗಳ ಅನ್ವಯ ಯಾವುದು ಸಕಾರಾತ್ಮಕ ಯಾವುದು ನಕಾರಾತ್ಮಕ ಎಂಬತಕ್ಕಂಥದ್ದು ನೀವು ತಿಳಿತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಅಂದ್ರೆ ಹಲವಾರು ರೀತಿಯಾಗಿ ಕಾಣಿಸ್ಕೊಳ್ತವೆ, ಅದನ್ನು ಇದೇ ರೀತಿಯಾಗಿ ಅಂತ ವಿಶ್ಲೇಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಟೈಮಲ್ಲಿ ಕಂಡ್ರೆ ಅದು ಅವಶ್ಯವಾಗಿ ಸೂಚಕ. ನಾನು ಹೇಳಿದಂಥ ಮನೆಯಲ್ಲಿ ಶುಭ ಲಕ್ಷಣಗಳಿದ್ರೆ ಅವಶ್ಯವಾಗಿ ಸೂಚಕ. ಯಾರು ವಿಚಿತ್ರವಾಗಿ ಆಡ್ತಕ್ಕಂಥದ್ದು, ಕಲುಷಿತ ನಡೆ ನುಡಿ ಇಂಥದ್ದು ಯಾವುದು ಇರೋದಿಲ್ಲ. ಮನೆ ಶುದ್ಧವಾಗಿ ವಾತಾವರಣ ಚೆನ್ನಾಗಿರುತ್ತೆ ಅಂತ ಮನೆಯ ಜನರಲ್ಲಿ ಏನಾದರೂ ಸ್ವಪ್ನಗಳು ಬಿದ್ದರೆ, ದೈವಿಕ ಸ್ವಪ್ನಗಳು ಬೀಳೋದು, ಭಿನ್ನವಾಗೋದು ಇಂಥದ್ದು ಕಂಡು ಬಂದ್ರೆ ಮುಂದಿನ ದಿನಗಳಲ್ಲಿ ಆ ಮನೆಗೆ ಕಷ್ಟ ಕಾರ್ಪಣ್ಯಗಳು ಒದಗ್ತಾವೆ, ಸಮಸ್ಯೆಗಳಾಗ್ತಾವೆ, ಆ ದೈವಿಕ ಆಚರಣೆಗಳಿಗೆ ಹಾನಿಯಾಗತ್ತೆ ಇತ್ಯಾದಿ ಸೂಚಕಗಳು ಅದರಲ್ಲಿ ಲಭ್ಯ ಆಗ್ತಾವೆ. ಇದನ್ನು ಗಮನಿಸಬೇಕು ಅಂತ ಹೇಳ್ತಾ ಈಗ ಸಾಕಷ್ಟು ಸಮಯ ಆಗಿದೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂತ ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಶಾಂತಿಯುತ ಜೀವನವನ್ನು ನಡೆಸ್ಬೋದು. ತಾಂತ್ರಿಕ ಮಾಂತ್ರಿಕ ಬಾಧೆ ಇದ್ರೆ ಸಂಕಲ್ಪ ಮಾಡಿ ಹಾಕಿ. ನಿಮ್ಮಲ್ಲಿ ಧರ್ಮ, ನೀವು ಧರ್ಮದಿಂದ ನಡೀತಾ ಇದ್ರೆ ಸಮಸ್ಯೆಗಳು ಬೇಗ ಬೇಗ ನಿವಾರಣೆ ಆಗುತ್ತೆ. ನೀವೇ ತಪ್ಪು ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ, ಲೆಕ್ಕಾಚಾರ ಆಗಬೇಕು, ನಿಮ್ಮಲ್ಲಿ ಪಶ್ಚಾತ್ತಾಪ ಆಗಬೇಕು, ಅದಕ್ಕೆ ಪರಿಹಾರ ಆಗಬೇಕು, ಆಗಲೇ ಅದು ಪರಿಹಾರ ಆಗುತ್ತೆ. ಇಲ್ದೋದ್ರೆ ಪರಿಹಾರ ಆಗೋದಿಲ್ಲ. ಇನ್ನೊಬ್ಬರಿಗೆ ಗಾಯ ಮಾಡಿ ತಾನು ತಣ್ಣಗಿರ್ತೀನಿ ಅಂದ್ರೆ ಆಗೋದಿಲ್ಲ. ಇನ್ನೊಬ್ಬರಿಗೆ ಶಾಂತಿಯನ್ನು ಕೊಡದಿದ್ರೂ ಚಿಂತೆ ಇಲ್ಲ, ತಾನು ಶಾಂತವಾಗಿದ್ರೆ ಮಾತ್ರ ಒಳಿತಿರುತ್ತೆ. ಇದನ್ನು ಗಮನಿಸಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣದ ಗಳಿಕೆಗೆ, ಹಣದ ಅರ್ಜನೆಗೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಸಂಕಲ್ಪ ಮಾಡಿ ಹಾಕಿ ಅಂಗಡಿ ಮಳಿಗೆ ಮುಂಗಟ್ಟುಗಳು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಉಳಿಕೆಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಮತ್ತು ಆಯಿಲ್ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಕನ್ಸಲ್ಟೇಷನ್ ತಗೊಂಡು ಸಮಯ ಕೊಟ್ಟಾಗ ನೀವು ಕರೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.